ಏನ್ ರುದ್ರ? ಏ, ಮುದ್ದಾದ ಮಗುವನ್ನ ಕೈಯಲ್ಲಿ, ಕಣ್ಣಲ್ಲಿ ಯಾಕೋ ನೀರು? ರುದ್ರ,
ಫೋಟೋ ತೆಗಿತಿದ್ದೆ ಎಂತ ಮಾಡ್ತಿದ್ದೆ?
ವಿಡಿಯೋ ವಿಡಿಯೋ
ಹೆಣ್ಣು ಮಗು ಚೆನ್ನಾಗಿದೆ.
ಫೋಟೋ ಬೇಕಾ?
ಆ ಅಂದ ಹಾಗೆ ಏನಪ್ಪ ಕಣ್ಣಲ್ಲಿ ಯಾಕೋ ರುದ್ರ ನೀರು?
ನಾ ತೆಗಿತೀನಿ.
ಆ ನಿನ್ನ ಹೇಳ್ತಿರು ಗೌರ,
ನನ್ನ ಹೆಂಡತಿ ಗೌರ ಈ ಮಗುವಿಗೆ ಜನ್ಮ ಕೊಟ್ಟು,
ಗೌರ ಈ ಮಗುವಿಗೆ ಜನ್ಮ ಕೊಟ್ಟು
ನನ್ನ ಹೆಂಡತಿ ಗೌರ ಈ ಮಗುವಿಗೆ ಜನ್ಮ ಕೊಟ್ಟು ಈ ಭೂಮಿಯನ್ನ ಬಿಟ್ಟು ಹೊರಟೋಗ್ಬಿಟ್ಲು.
ರುದ್ರ, ಏನಾಯ್ತು ರುದ್ರ? ಏನಾಯ್ತು ನಿನ್ನ ಬಾಳದಲ್ಲಿ ರುದ್ರ? ಸುಖವಾಗಿ ಸುಖವಾಗಿ ಗರತಿಯಾಗಿ ಹೋದ ನಿನ್ನ ಮಡದಿ ನಿನ್ನ ಬಾಳಿನಲ್ಲಿ ಇದೆಂತ ದುರಂತ ಸಂಭವಿಸ್ಬಿಟ್ಲಪ್ಪ. ಜಗದೀಶ್ವರ, ಶೇನಪ್ಪ ನಿನ್ನ ಲೀಲೆ. ನನ್ನ ಮುದ್ದಾದ ರುದ್ರನ ಬಾಳಿನಲ್ಲಿ ಅದೆಂತ ದುರಂತವನ್ನು ಕಲ್ಪಿಸಿಕೊಟ್ಯಪ್ಪ. ಏನು ಮಾಡೋದು ರುದ್ರ? ಇವತ್ತು ನಿನ್ನ ಹೆಂಡತಿ ಸತ್ತಿಲ್ವೋ? ನನ್ನ ಒಡ ಹುಟ್ಟಿದ ತಂಗಿ ಸತ್ತಾಳ ರುದ್ರ, ಒಡ ಹುಟ್ಟಿದ ತಂಗಿ ಸತ್ತಾಳ ರುದ್ರ. ಏನು ಮಾಡೋದು ರುದ್ರ? ಮನಸ್ಸನ್ನ ಗಟ್ಟಿ ಮಾಡ್ಕೊ ರುದ್ರ, ಕಳೆದದ್ದನ್ನ ಮರೆತು ಬಿಡು ರುದ್ರ, ಮರೆತು ಬಿಡು.
ಧಣಿಯರ, ಸೃಷ್ಟಿಕರ್ತನ ನಿಯಮದಲ್ಲಿ ನನ್ನ ಸಂಸಾರ ತರಗಲೆಯಂತೆ ನುಚ್ಚು ನೂರಾಗಿ ಹೋಗ್ಬಿಡ್ತು ಧಣಿಯರ, ನುಚ್ಚು ನೂರಾಗಿ ಹೋಗ್ಬಿಡ್ತು. ಧಣಿಯರ, ನಾನು ನನ್ನ ಹೆಂಡತಿ ಇಬ್ರು ಜೋಡೆತ್ತಿನ ಬಂಡಿ ಇದ್ದಾಗಿದ್ವಿ ಧಣಿಯರ. ಆದ್ರೆ ನನ್ನ ಜೀವನವೆಂಬ ರಥದ ಒಂದು ಗಾಲಿ ಮೂರದ ಬಿದ್ದು ಹೋಯ್ತು ಧಣಿಯರ, ಮುರಿದು ಬಿದ್ದು ಹೋಯ್ತು ಧಣಿಯರ. ನನ್ನ ಹೆಂಡತಿಯ ಸಾವಿಗೆ ಕಾರಣ ಬೇರೆ ಯಾರೂ ಅಲ್ಲ ದಣಿಯರ, ಬೇರೆ ಯಾರೂ ಅಲ್ಲ. ಈ ಪಾಪಿ ಮಗೆ ಹುಟ್ಟಿಂದಲೇ ನನ್ನ ಹೆಂಡತಿ ಸತ್ತು ಹೋಗ್ಬೇಕಾಯ್ತು ದಣಿಯರ.
ರುದ್ರ, ಕೈ ಸುಟ್ಟ ದೀಪದ ನೋವಿಗೆ ಪಣತಿಯನ್ನು ಒಡೆಬಾರದು ರುದ್ರ. ಯಾರ ಹುಟ್ಟು ಯಾರ ಸಾವಿಗೆ ಕಾರಣವಲ್ಲ, ಯಾರ ಸಾವು ಯಾರ ಹುಟ್ಟಿಗೆ ಕಾರಣವಲ್ಲ. ಕರ್ಮವನ್ನ, ಪೂರ್ವ ಜನ್ಮದ ಕರ್ಮ ನಮ್ಮ ವಿಧಿಯನ್ನ ಬೆನ್ನತ್ತಿ ಬರ್ತಾ ಇರುವಾಗ ಯಾರಿಂದಲೇನಹುದು ಪುರಂದರ ವಿಠಲ ಎಂದು ಹೇಳಿದ ಹಾಗೆ ಯಾರ್ಯಾರ ಕರ್ಮವನ್ನ ಬೆನ್ನತ್ತಿ ಏನೇನು ಬರ್ತದೋ ಅದನ್ನು ಅನುಭವಿಸಲೇಬೇಕು ರುದ್ರ. ಯಾರ ಹುಟ್ಟು ಯಾರ ಸಾವಿಗೆ ಕಾರಣರಾಗಬಾರ್ದು. ನೋಡು, ನಡೆದದ್ದನ್ನ ಮರ್ತು ಬಿಡು ರುದ್ರ, ನಡೆದದ್ದನ್ನ ಮರ್ತು ಬಿಡು.
ಏನ್ ಹೇಳಕತ್ತೀರ ದಣಿಯರ ನೀವು?
ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ಕೊರಳಿಗೆ ಮಾಂಗಲ್ಯ ಸೂತ್ರ ಕಟ್ಟಿದ ನನ್ನ ಮಡದಿಯನ್ನ ಮರಿಬೇಕು ಅಂತ ಹೇಳ್ತಾ ಇದ್ದೀರಾ ಧಣಿಯರ?
ರುದ್ರ, ಹುಟ್ಟಿದ ಮನುಷ್ಯ ಪ್ರಪಂಚವನ್ನೇ ಬಿಟ್ಟು ಹೋಗುವಾಗ ಕಟ್ಟಿಕೊಂಡ ಮಡದಿ, ಕಟ್ಟಿಕೊಂಡು ಬಂದಿರೋ ಮಕ್ಕಳು ಅದು ಯಾವ ಲೆಕ್ಕ ರುದ್ರ. ಹೋಗುವವರು ಹೋಗ್ತಾನೇ ಇರ್ತಾರೆ. ನೀ ಮುಂದಕ್ಕೆ ಹೋಗ್ತೀಯ, ನಾ ಹಿಂದಕ್ಕೆ ಬರ್ತೀನಿ ಅಂತ ಹಿರಿಯವ್ರು ಹೇಳಿಲ್ಲೇನಪ್ಪ? ಎಲ್ಲ ದೈವಿಚ್ಛೆ. ನೋಡು, ಕಳೆದದ್ದನ್ನ ಮರೆತು ಬಿಡು. ಮರೆಯೋಕೆ ಗಟ್ಟಿ ಮನಸ್ಸು ಮಾಡು ರುದ್ರ, ಗಟ್ಟಿ ಮನಸ್ಸು ಮಾಡು.
ಧಣಿಯರ, ಹೆಂಡತಿಯನ್ನೇನೂ ಮರಿಬಹುದು, ಆದ್ರೆ ಹೆಂಡತಿ ಬಿಟ್ಟು ಹೋದ ಈ ಮಗುವಿನ ಮುಂದಿನ ಬಾಳ ಭವಿಷ್ಯದ ಗತಿಯೇನು ಧಣಿಯರ?
ಹೌದು ರುದ್ರ, ಈ ಮಗು ಅನಾಥವಾಗಬಾರದು. ತಂದೆಯಾಗಿ ತಾಯಿಯಾಗಿ ಎರಡು ಸ್ಥಾನವನ್ನ ತುಂಬಬೇಕಾದ್ದು ನಿನ್ನ ಕರ್ತವ್ಯ ಅದೇ. ನೋಡು, ಈ ಮಗುವಿಗೆ ಒಂದು ನಾಮಕರಣ ಮಾಡು.
ಈ ಮಗುವಿಗೆ
ಆ ನಾಮಕರಣ ಮಾಡುವಾಗ ಆ ಮಗುವಿಗೆ ಅಂಬಿಕಾ ಅಂತ ಹೆಸರಿಡು, ಅಂಬಿಕಾ ಅಂತ ಹೆಸರಿಡು. ಚೆನ್ನಾಗಿ ಬೆಳೆಸು. ಅವಳು ನಿನ್ನ ಹಾಗೆ ನಮ್ಮಂತವರ ಮನೆಯಲ್ಲಿ ಕೂಲಿನಾಲಿ ಮಾಡಿ ಬೆಳಿಬಾರ್ದು ರುದ್ರ. ಆದರ್ಶ ಮಹಿಳೆಯಾಗಿ, ಶಿಕ್ಷಣವಂತ ಮಗುವಾಗಿ ಮುಂದೊಂದು ದಿನ ಸಮಾಜದಲ್ಲಿ ಮಾದರಿಯ ಹೆಣ್ಣಾಗಿ ಬೆಳಿಬೇಕು ರುದ್ರ. ನನ್ನ ಮುದ್ದು ರುದ್ರನ ಮಗಳು ಮುಂದೊಂದು ಸಮಾಜದ ಮಾದರಿ ಹೆಣ್ಣು ಅಂತ ಪ್ರಪಂಚ ಕೈ ಎತ್ತಿ ಹೇಳಬೇಕು ರುದ್ರ. ಆ ರೀತಿಯಾಗಿ ಬೆಳೆಸು. ನೋಡು, ಅವಳು ನಿನ್ನ ಮಗಳಲ್ಲ, ನನ್ನ ಮಗಳು. ನೋಡು,
ಮೂರ ಕಾಯೋ ದೊರೆ ನಿನಗೆ ಏನಿಂತ ಮಮಕಾರ, ಕಣ್ಣೀರ ಒರೆಸೋ ದೊರೆ ನಿನಗೆ ಅದೇರಿ ಜೊತೆ.
ಈ ಮಗುವನ್ನ ಮುಂದೆ ಏನ್ ಮಾಡ್ಬೇಕು, ಎಲ್ಲ ಬೆಳೆಸ್ಬೇಕು ಅಂತ ವಿಚಾರ ಮಾಡಿದ್ಯಪ್ಪ
ಧಣಿಯರ,
ರುದ್ರ?
ನೀವೇನು ಹೇಳ್ಬೋದು ಬಾಯಿ ತುಂಬ. ಈ ಮಗುವನ್ನ
ನಮ್ಮ ಮನೇಲಿ ಬೆಳೆಸು ಅಂತ ಹೇಳ್ತಾ ಇದ್ದೀನಿ.
ಬೇಡ ಧಣಿಯರ, ಬೇಡ. ನಿಮ್ಮ ಮನೆಯಲ್ಲಿ ಈ ಮಗುವನ್ನ ನಾನು ಬೆಳೆಸೋದ ಬೇಡ ಧಣಿಯರ. ಯಾಕಂದ್ರ ಈ ರುದ್ರ ನಿಮ್ಮ ಮನೆಯಲ್ಲಿ ನಿಯತ್ತಾಗಿ ದುಡಿತಾ ಇದ್ದೀನಿ. ಮುಂದೊಂದು ದಿನ ಈ ಮಗು ಬೆಳೆದು ದೊಡ್ಡವಳಾಗಿ ಈ ಮನೆಗೆ ಅಪಕೀರ್ತಿ ತರುವಂತ ಹೆಸರೇನಾದ್ರೂ ತಂದಿದ್ದೇ ಹೌದಾದ್ರೆ ತಡೆದುಕೊಳ್ಳುವ ಶಕ್ತಿ ಈ ರುದ್ರನಿಗಿಲ್ಲ ಧಣಿಯರ, ಇಲ್ಲ.
ಅದಕ್ಕೆ ನಾನೊಂದು ಕೆಲಸ ಮಾಡಬೇಕು ಅಂತ ವಿಚಾರ ಮಾಡಿದ್ದೇನೆ.
ಏನದು ರುದ್ರ?
ನನ್ನ ತಂಗಿಯೊಬ್ಬಳು ಬೆಂಗಳೂರಾಗದಳ, ಆಕೆಗೂ ಒಬ್ಬ ಮಗ ಅದನ, ಅರವಿಂದ ಅಂತ. ಅವನು ಚಿಕ್ಕವನಾದನ. ಅವನು ಅವರ ಮಡಿಲಲ್ಲಿ ಮಗುವನ್ನ ಹಾಕಿದ್ರೆ ಖಂಡಿತವಾಗಿಯೂ ಸಮಾಜದಲ್ಲಿ ಸುಶಿಕ್ಷಿತ ಮಹಿಳೆಯಾಗಿ ಬೆಳೀತಾಳೆ ಅಂತ ಆಸೆ ಇಟ್ಕೊಂಡು ಅಲ್ಲಿ ಕರ್ಕೊಂಡು ಹುಟ್ಟಿದ್ದೀನಿ ದಣಿಯರ ಅಲ್ಲಿ.
ಒಳ್ಳೆ ಕೆಲಸವನ್ನು ಮಾಡ್ತಾ ಇದೀಯಾ. ಕಣ್ಣರಿಯುದ್ದನ್ನ ಕರುಳುರಿಯುತ್ತದಂತೆ ಹಿರಿಯವರ ಮಾತು. ಅಂತ ಹಾಗೆ ನಿನ್ನ ಸಂಬಂಧಿಕರ ಮನೆಯಲ್ಲಿ ಇರ್ಬೇಕು ಅಂತ ವಿಚಾರ ಮಾಡಿದ್ಯಲ್ಲ, ಒಳ್ಳೆ ಕೆಲಸ ಮಾಡಿದ್ಯಾ ನೋಡು. ಈ ಮಗುವಿಗೆ ಶಿಕ್ಷಣಕ್ಕೆ ಅದೆಷ್ಟೇ ಖರ್ಚಾಗ್ಲಿ, ಅದೆಷ್ಟೇ ಹಣ ಬೇಕಾದ್ರೂ ಕೇಳು, ನನ್ನ ಮಗಳ ಸ್ಥಾನ ಇಟ್ಟು ಅವಳ ಖರ್ಚಿಗೆ ಹಣ ಕೊಡ್ತೀನಿ. ನೀನೇನು ಚಿಂತೆ ಮಾಡಬೇಡ ರುದ್ರ. ಎಲ್ಲವನ್ನ ಕಳ್ಕೊಂಡು ಅನಾಥರಾಗಿ ನಿಂತಿದ್ದೀಯಾ. ಹಸಿದವರಿಗೆ ಅನ್ನ ನೀಡಬೇಕೆ ಹೊರತು ಹೊಟ್ಟೆ ತುಂಬದವರಿಗೆ ಅಲ್ಲಪ್ಪ. ಎಲ್ಲ ಭಗವಂತನ ಇಚ್ಛೆ ನೋಡು. ದೊಡ್ಡ ಮನಸ್ಸು ಮಾಡಿ ಸಂಬಂಧಿಕರ ಮನೆಯಲ್ಲಿ ಹೆಣ್ಣನ್ನು ಇಟ್ಟಿದ್ದಿ ಇಡು. ಎಷ್ಟೇ ಹಣ ಖರ್ಚಾಗ್ಲಿ ನಾನಿದ್ದೀನಿ, ಆಯ್ತಪ್ಪ.